ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕನಕ ಡಿಗ್ರಿ ಪಾಸ್ ಆಗಿರೋದನ್ನ ಮೀನಾ ಶಾಂತಿ ಹತ್ರ ಹೇಳಿದಾಗ ಶಾಂತಿ ಹುರ್ಕೊಂಡು ಹೇಗೆ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಗೆ ಅಂದ್ರೆ ಚೆನ್ನಾಗ್ ಓದಿ ಬರ್ದು ಡಿಗ್ರಿ ಪಾಸ್ ಮಾಡಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಡಿಗ್ರಿ ತಗೊಂಡ್ ಏನ್ ಮಾಡಕ್ಕಾಗತ್ತೆ, ತಗೊಂಡ್ ಹೋಗಿ ಮನೇಲಿ ಫ್ರೇಮ್ ಹಾಕ್ಸ್ಕೊಂಡ್ ಇಟ್ಕೋಬೇಕಷ್ಟೇ, ಅದನ್ನ ಇಟ್ಕೊಂಡ್ ಏನ್ ಮಾಡ್ತಾಳ ಅವಳು, ಹೆಂಗಿದ್ರು ಕೈಯಲ್ಲಿ ಮೊಳ ಹಾಕೋದೇನ್ ತಪ್ಪಲ್ವಲ್ಲ ಅಂತ ಶಾಂತಿ ಹೇಳ್ದಾಗ, ಏನೇ ಒಳ್ಳೆ ವಿಷಯ ಹೇಳಿದ್ರು ಕೂಡ ಅದಕ್ಕೆ ಏನಾದ್ರೂ ಒಂದ್ ಹೇಳೋದಕ್ಕೆ ಇಟ್ಕೊಂಡೇ ಇರ್ತೀಯಲ್ಲೇ ಅಂತ ರಂಗನಾಥ್ ಅವ್ರು ಬೈತಾರೆ. ಆಗ ಸೂರ್ಯ ಅದು ಹಂಗಲ್ಲಪ್ಪ, ಈ ಸಕ್ಕರೆ ಬಾಯಲ್ಲಿ ಬರೀ ಕೆಟ್ಟ ವಿಷಯಕ್ ಮಾತ್ರನೇ ಮಾತುಗಳು ಬರೋದು ಅಂತ ಹೇಳಿದಾಗ ಶಾಂತಿ ಸೂರ್ಯನೇ ಗುರಾಯಿಸ್ತಾ ನೋಡ್ತಿರ್ತಾರೆ. ಆಗ ರಂಗನಾಥ್, ಲೇ ಶಾಂತಿ, ಅವನ್ನೇನೆ ಗುರಾಯಿಸ್ಕೊಂಡ್ ನೋಡ್ತಾ ಇದ್ಯಾ, ಕಷ್ಟಪಟ್ಟು ಜೀವನ ಮಾಡಿರೋ ಕುಟುಂಬದಿಂದ ಒಂದು ಹುಡುಗಿ ದೊಡ್ಡ ಸಾಧನೆ ಮಾಡಿದಾಳೆ, ಅದಕ್ಕೆ ಒಂದ್ ನಾಲ್ಕ್ ಮಾತು ಒಳ್ಳೇದ್ ಮಾತಾಡೋದಕ್ ಬರಲ್ವೇನೆ ನಿನ್ಗೆ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಯ್ಯೋ ಅಪ್ಪ, ಇಂತ ಒಳ್ಳೆ ವಿಷಯನ ಅವ್ರ ಕಡೆಯಿಂದ ನಾವ್ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗತ್ತೇನಪ್ಪಾ ಅಂತ ಸೂರ್ಯ ಕೇಳ್ತಾನೆ. ಅದು ಕರೆಕ್ಟೇ ಕಣೋ, ಹೋಗ್ಲಿ ಬಿಡು ಅಂತ ಹೇಳಿ ಮೀನಾ, ಇವತ್ತು ನಿನ್ ತಂಗಿ ಚೆನ್ನಾಗ್ ಓದಿ ಪಾಸ್ ಮಾಡಿದ್ದಾಳೆ ಅಂತಂದ್ರೆ ಅದಕ್ಕೆ ನಿನ್ ತ್ಯಾಗನೇ ಕಣಮ್ಮ ಕಾರಣ, ನೀನ್ ಓದೋದನ್ ಬಿಟ್ಟು ನಿನ್ ತಂಗಿ ಓದ್ಬೇಕು ಅಂತ ಅನ್ಕೊಂಡೆ, ಈಗ ನೋಡು ಅವಳು ಪಾಸ್ ಕೂಡ ಮಾಡಿದ್ದಾಳೆ ಅಂತ ರಂಗನಾಥ್ ಅವ್ರು ಹೇಳಿದಾಗ, ರೀ ಇದನ್ನೊಂದ್ ವಿಷಯ ಅಂತ ಮಾತಾಡ್ತಿದ್ದೀರಲ್ರಿ, ಹಳೆ ಕಾಲದಲ್ಲಾಗಿದ್ರೆ ಡಿಗ್ರಿ ತಗೊಳೋದು ದೊಡ್ಡ ವಿಷಯನೇ ಆಗಿತ್ತು, ಈಗ ಆತರ ಎಲ್ಲ ಏನು ಇಲ್ವಲ್ಲ, ಸುಮ್ನೆ ನಾಲ್ಕ್ ದಿವಸ ಕಾಲೇಜ್ಗೆ ಹೋಗ್ ಬರೋರೇ ಡಿಗ್ರಿ ತಗೋತಿದ್ದಾರೆ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ಬೇಕಾದ್ರೆ, ಏ ಸಕ್ರೆ ಒಂದ್ ನಿಮಿಷ ನಿಂತ್ಕೋ ಅಲ್ಲಿ ಅಂತ ಹೇಳಿ ಸೂರ್ಯ ಕರೆದು ಒಂದ್ ಲೋಟ ನೀರ್ ತಗೊಂಡ್ ಬಂದು ತಗೋ ಕುಡಿ ಅಂತ ಸೂರ್ಯ ಕೊಡ್ತಾನೆ. ಆಗ ಶಾಂತಿ, ಯಾಕೋ ಇದು, ನಾನ್ ನಿನ್ನ ನೀರ್ ಕೇಳಲೇ ಇಲ್ವಲ್ಲ ಅಂತ ಹೇಳಿದಾಗ, ಇಲ್ಲ ನಿನ್ ಹೊಟ್ಟೆ ದಗ ದಗ ಅಂತ ಉರಿತಾ ಇರ್ಬೇಕು, ಅದಕ್ಕೆ ಇದನ್ನ ಕುಡಿ ಎಲ್ಲ ಸರೋಗ್ಬಿಡುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಲೋ ಸೂರ್ಯ, ಇದೆಲ್ಲ ಒಂದ್ ಸ್ವಲ್ಪ ಆದ್ರೂ ನ್ಯಾಯ ಅಂತ ಅನ್ನಿಸ್ತಿದ್ಯೇನೋ ನಿನ್ಗೆ ಅಂತ ಕೇಳಿದಾಗ, ಯಾಕಪ್ಪ ಹೀಗೆ ಹೇಳ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ಕಣೋ, ಅವಳು ಪೂರ್ತಿ ಬೆಂಕಿ ಉಂಡೆ ತರ ಕಣೋ, ಅವಳಗ್ ಹೋಗಿ ಹೋಗಿ ಇಷ್ಟು ನೀರ್ ಸಾಕಾಗುತ್ತೆ ಅನ್ನೋ ಅಂತ ರಂಗನಾಥ್ ಅವ್ರು ಹೇಳಿದಾಗ ಅದನ್ನ ಕೇಳಿ ಸೂರ್ಯ ನಗ್ತಿರ್ತಾನೆ. ರೀ, ಅವನ್ ಜೊತೆ ಸೇರ್ಕೊಂಡು ನೀವು ನನ್ನನ್ನ ಕಿಂಡಲ್ ಮಾಡ್ತಿದ್ದೀರಾ, ಅವಳು ಡಿಗ್ರಿ ತಗೊಂಡ್ರೆ ನನ್ಗೆ ಯಾಕ್ರಿ ಹೊಟ್ಟೆ ಉರಿಬೇಕು ಅಂತ ಶಾಂತಿ ಹೇಳಿದಾಗ, ಯಾರತ್ತೆ ಡಿಗ್ರಿ ತಗೊಂಡಿದ್ದು ಅಂತ ರೋಹಿಣಿ ಕೇಳ್ತಾಳೆ. ಆಗ ಮೀನಾ, ಇನ್ನೂ ತಗೊಂಡಿಲ್ಲ ರೋಹಿಣಿ, ಈಗ ತಗೊಳೋದಕ್ ಹೋಗ್ತಿದ್ದಾಳೆ, ನನ್ ತಂಗಿ ಕನಕ ಡಿಗ್ರಿ ಪಾಸ್ ಮಾಡಿದಾಳೆ, ಅದು ಫಸ್ಟ್ ಕ್ಲಾಸ್ ಅಲ್ಲಿ ಅಂತ ಮೀನಾ ಹೇಳ್ದಾಗ, ಓ ಹೌದಾ, ಒಳ್ಳೆ ವಿಷಯನೇ ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ಬಂದು, ಏನ್ ರೋಹಿಣಿ ನೀನು ಈಗಿನ ಕಾಲದಲ್ಲಿ ಒಂದು ಡಿಗ್ರಿ ತಗೊಳ್ಳೋದು ದೊಡ್ಡ ವಿಷಯನಾ, ಯಾರ್ ಬೇಕಾದ್ರೂ ತಗೋಬೋದು, ನಂತರ ನಾಲ್ಕ್ ನಾಲ್ಕ್ ಡಿಗ್ರಿ ಓದೋದ್ ಕಷ್ಟ, ಇನ್ನು ಸ್ವಲ್ಪ ಟೈಮ್ ಇತ್ತು ಅಂತ ಅನ್ಕೋ ಅಂತ ಮನೋಜ ಹೇಳ್ಬೇಕಾದ್ರೆ, ಕೆಲ್ಸಕ್ ಹೋಗ್ದೇನೆ ಬರೀ ಓದ್ಕೊಂಡೇ ಇರ್ತಿದ್ದೆ ಅಲ್ವೇನೋ, ಆಮೇಲೆ ಅಪ್ಪನ್ ದುಡ್ಡೆಲ್ಲ ಕರ್ಗೋಗ್ತಿತ್ತು, ಲೇ ಪೆಂಗ್ಯಾ ನೀನ್ ಓದಿರೋದ್ರಿಂದ ನಮ್ಮ ಅಪ್ಪ ಪಟ್ಟಿರೋ ಕಷ್ಟ ಅಷ್ಟು ಇಷ್ಟು ಅಲ್ಲ ಕಣೋ, ನಿನ್ಗೆ ಅಂತ ಸಪ್ರೇಟ್ ರೂಮು, ನಿನ್ಗೆ ಅಂತ ಸಪ್ರೇಟ್ ಡ್ರೆಸ್ಸು, ನಿನಗ್ ಬೇಕಾಗಿರುವಂತ ಬುಕ್ಗಳು, ನಿನಗ್ ಬೇಕಾಗಿರುವಂತ ಟೈಮು ಎಲ್ಲಾ ಸಿಕ್ಕಿದೆ ಕಣೋ, ಅದಕ್ಕೆ ಕಾರಣ ಯಾರು ಗೊತ್ತಾ, ಅದೇ ನಮ್ಮಪ್ಪ. ಪಾಪ ಆ ಕನಕನ್ಗೆ ಆ ತರ ಎಲ್ಲ ಏನು ಇಲ್ಲ ಕಣೋ, ಎಲ್ಲದಕ್ಕೂ ಕಾಯ್ಕೊಂಡೇ ಇರ್ಬೇಕು, ಯಾಕಂದ್ರೆ ಅವ್ರ ಮನೇಲಿರೋರು ಎಲ್ರು ದಿನಗೂಲಿ ಕೆಲ್ಸ ಮಾಡೋರು, ಒಂದ್ ಪೆನ್ಸಿಲ್ ತಗೋಬೇಕು ಅಂದ್ರೂ ಕೂಡ ಮೂರ್ನಾಲ್ಕ್ ದಿನ ಕಾಯ್ಬೇಕು ಕಣೋ, ಆಗ್ಲೇ ಅವ್ರಿಗೆ ಆ ಪೆನ್ಸಿಲ್ ಸಿಕ್ತಿದ್ದು, ನಿಜ ಅಲ್ವೇನೆ ಮೀನಾ ಅಂತ ಸೂರ್ಯ ಹೇಳ್ದಾಗ, ಹೌದು ರೀ ಅಂತ ಮೀನಾ ಕಣ್ಣೀರ್ ಹಾಕ್ತಿರ್ತಾಳೆ. ಇಂಥ ಪರಿಸ್ಥಿತಿಲಿ ಕನಕ ಡಿಗ್ರಿ ತಗೊಂಡಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಅತ್ತೆ, ನಮ್ಮ ಮಾವ, ಮತ್ತೆ ಮೀನಾ ಕನ್ಸು ತ್ಯಾಗ ಇದೆಲ್ಲ ಕಣೋ, ಇದೆಲ್ಲ ನಿಮ್ಗೆಲ್ಲೋ ಅರ್ಥ ಆಗತ್ತೆ ಬಿಡೋ, ನಿಮ್ಮಂತವ್ರಿಗೆಲ್ಲ ಬರೀ ಓದೋದ್ ಮಾತ್ರ ಗೊತ್ತು, ಓದ್ಸೋರ್ ಕಷ್ಟ ಎಲ್ಲ ನಿಮ್ಗೆಲ್ಲೋ ಗೊತ್ತಾಗತ್ತೆ ಅಂತ ಸೂರ್ಯ ಹೇಳ್ದಾಗ, ಓದ್ಸೋರ್ ಕಷ್ಟ ನಿಮ್ಗೆಲ್ಲೋ ಗೊತ್ತು ಅಂತ ಸೂರ್ಯ ಬೈತಿರ್ತಾನೆ.
ಆಗ ರೋಹಿಣಿ, ಮನೋಜ್ ಅವರೇ ಈ ತರ ಎಲ್ಲ ಸಾಧಾರಣವಾಗಿ ಮಾತಾಡ್ಬೇಡಿ, ಯಾಕಂದ್ರೆ ಒಂದು ಚಿಕ್ಕ ಕುಟುಂಬದಿಂದ ಬಂದವರು ಡಿಗ್ರಿ ತಗೊಳ್ಳೋದು ತುಂಬಾನೇ ದೊಡ್ಡ ವಿಷಯ ಅಂತ ಹೇಳಿದಾಗ, ಲೇ ನೋಡು ಆ ಪೌಡ್ರಮ್ಮನ್ ನೋಡಾದ್ರೂ ಕಲಿಯೋ, ಆ ಪೌಡ್ರಮ್ಮನ್ ಗೊತ್ತಿರೋ ವಿಷಯ ಕೂಡ ನಿನ್ ಗೊತ್ತಿಲ್ವಲ್ಲೋ ಅಂತ ಅಂತ ಸೂರ್ಯ ಮನೋಜನ್ಗೆ ಬೈದು, ಲೇ ಮೀನಾ, ಕನಕ ಎಷ್ಟು ಓದ್ತೀನಿ ಅಂದ್ರು ನಾನ್ ಓದಿಸ್ತೀನಿ ಕಣೆ, ನಾನ್ ಇದ್ದೀನಿ, ನಾನ್ ಓದಿಸ್ತೀನಿ ಕಣೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ತುಂಬಾನೇ ಖುಷಿ ಪಡ್ತಾಳೆ. ಆಗ ಸೂರ್ಯ ಮನೋಜನ್ನೇ ಗುರಾಯಿಸ್ಕೊಂಡು, ನಾನಂತೂ ಓದಕ್ಕಾಗ್ಲಿಲ್ಲ ಕಣೆ, ನನ್ನ ಓದೋದಕ್ಕೆ ಬಿಡ್ಲಿಲ್ಲ ಅಂತ ಸೂರ್ಯ ಮನೋಜನ್ನೇ ನೋಡಿ, ಸರಿ ಬಿಡು, ಅದೆಲ್ಲ ಯಾಕಿವಾಗ, ಅದೆಲ್ಲ ಆಗೋಗಿರೋ ವಿಷಯ, ಅವಳು ಏನ್ ಓದ್ತೀನಿ ಅಂತಂದ್ರು ನಾನ್ ಓದಿಸ್ತೀನಿ ಹೇಳು ಅವಳಿಗೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ಯಾರಿಗ್ ಓದೋದಕ್ಕೆ ಹೇಳ್ತಿದ್ಯೋ ಅಂತ ಅಲ್ಲಿಗೆ ರವಿ ಬಂದಾಗ, ನಮ್ ಕನಕನ್ ಕಣೋ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ಅಲ್ಲ ಕಣೋ ಅವಳು ಎಕ್ಸಾಮ್ ಬರ್ದಾಯ್ತಲ್ಲ ಅಂತ ಹೇಳ್ದಾಗ, ರಿಸಲ್ಟ್ ಬಂದಿದೆ ರವಿ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಮಾಡಿದಾಳೆ ನನ್ ತಂಗಿ ಅಂತ ಮೀನಾ ಹೇಳ್ತಾಳೆ. ಹೌದಾ ಸೂಪರ್ ಅತ್ತಿಗೆ ಅಂತ ರವಿ ಹೇಳ್ತಾನೆ. ಕಂಗ್ರಾಚುಲೇಷನ್ ಅಂತ ಹೇಳಿ ಮೀನಾ ಅವ್ರೆ ಕನಕಾಗಿ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆಗ ರವಿ, ಏ ಶ್ರುತಿ ನಾವೇ ಕನಕನ್ ಫೋನ್ ಮಾಡಿ ಕಂಗ್ರಾಚುಲೇಷನ್ ಹೇಳೋಣ ಬಿಡು ಅಂತ ಹೇಳ್ದಾಗ, ಅಮ್ಮನ್ಗೂ ಕೂಡ ಹೆಲ್ಪ್ ಮಾಡ್ಕೊಂಡು ಪಾರ್ಟ್ ಟೈಮ್ ವರ್ಕು ಮಾಡ್ಕೊಂಡು ವಿದೌಟ್ ಫೆಸಿಲಿಟಿ ಓದಿ ಪಾಸ್ ಮಾಡಿದ್ದಾಳೆ, ಇದು ತುಂಬಾ ಒಳ್ಳೆ ವಿಷಯ ಮೀನಾ ಅವ್ರೆ, ನೀವು ತುಂಬಾ ಚೆನ್ನಾಗಿ ಓದ್ತಿದ್ರಿ ಅಂತ ಮಾವ ಕೂಡ ಒಂದ್ಸಲ ಹೇಳಿದ್ರು, ನಿಮ್ ಫ್ಯಾಮಿಲಿಗೋಸ್ಕರ ನಿಮ್ ಓದನ್ನ ಡಿಸ್ಕಂಟಿನ್ಯೂ ಮಾಡಿದ್ರಲ್ವಾ ಅಂತ ಶ್ರುತಿ ಕೇಳಿದಾಗ, ಅಂತ ಒಳ್ಳೆ ಮನ್ಸು ಕಣಮ್ಮ ನಮ್ ಮೀನಾಗೆ, ಅದೇ ಇವತ್ತು ಕನಕನ್ಗೆ ಒಳ್ಳೆ ದಾರಿ ತೋರ್ಸದೆ ಅಂತ ರಂಗನಾಥ್ ಅವರು ಮೀನನ್ ನೋಡ್ಕೊಂಡ್ ಹೊಗಳ್ತಿರ್ತಾರೆ. ಹೇ ರವಿ, ನೀನ್ ಯಾವ್ದಾದ್ರು ಸ್ಪೆಷಲ್ ಆಗಿ ಡಿಶ್ ಮಾಡು, ನಾವ್ ಮನೇಲೆ ಸೆಲೆಬ್ರೇಟ್ ಮಾಡೋಣ ಅಂತ ಶ್ರುತಿ ಹೇಳಿದಾಗ ಸರಿ ಅಂತ ರವಿ ಹೇಳ್ತಾನೆ. ಆಗ ಶಾಂತಿ, ಅಯ್ಯೋ ನಾವ್ಯಾಕಮ್ಮ ಸೆಲೆಬ್ರೇಟ್ ಮಾಡ್ಬೇಕು, ಅವ್ರ ಮನೇಲೆ ಮಾಡ್ಕೊಳ್ಳಿ ಬಿಡು ಅಂತ ಹೇಳ್ದಾಗ, ಅತ್ತೆ ಕನಕನು ನಮ್ ಫ್ಯಾಮಿಲಿ ಅವಳೇ ಅಲ್ವಾ, ಅವಳು ಪಾಸ್ ಮಾಡಿ ಡಿಗ್ರಿ ತಗೊಂಡಿದ್ದಾಳೆ ಅಂತಂದ್ರೆ ಅದು ನಮ್ಗೂ ಪ್ರೌಡ್ ಫೀಲ್ ಅಲ್ವಾ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಇದೆಲ್ಲ ಏನ್ ದೊಡ್ಡ ಸಾಧನೆನಾ ಅಂತ ಶಾಂತಿ ಹೇಳ್ದಾಗ, ಅತ್ತೆ ಡಿಗ್ರಿ ತಗೊಳ್ಳೋದು ದೊಡ್ಡ ವಿಷಯನೇ, ಒಂದ್ ವೇಳೆ ನೀವೇನಾದ್ರೂ ಅದನ್ನ ತಗೊಂಡಿದ್ದಿದ್ರೆ ಅದ್ರ ಬೆಲೆ ಏನು ಅಂತ ನಿಮ್ಗೆ ಗೊತ್ತಾಗ್ತಿತ್ತು, ಸುಮ್ನೆ ಏನೇನೋ ಮಾತಾಡ್ಬೇಡಿ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಹೇಳಿದ್ ಮಾತ್ ಕೇಳಿ ಶಾಂತಿ ಬಾಯಿ ಮುಚ್ಕೊಂಡ್ರೆ ರವಿ ಶಾಕ್ ಆಗ್ತಾನೆ. ಆಗ ಸೂರ್ಯ, ಏ ಮೋಟ್ ಮಿಠಾಯಿ ಅದೆಲ್ಲ ಅವ್ರಿಗೆಲ್ಲ ಅರ್ಥ ಆಗಲ್ಲ ಕಣಮ್ಮ, ಈ ಪೆಂಗ್ಯ ಇದಾನಲ್ಲ ಇವನ್ ಮಾತ್ರನೇ ಇವ್ರಿಗೆ ದೊಡ್ಡ ಬುದ್ಧಿವಂತ, ಆದ್ರೆ ಏನ್ ಮಾಡೋದು ಅವ್ನ್ ದೊಡ್ಡ ಮುಟ್ಟಾಳ ಅಂತ ಇವ್ರಿಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಸೂರ್ಯ ಹೇಳ್ದಾಗ, ಸೂರ್ಯ ಅವ್ರೆ ಕನಕ ಪಾಸ್ ಮಾಡಿರೋದು ನಮ್ಗೂ ಖುಷಿನೇ, ಅದಕ್ಕೆ ಅಂತ ಮನೋಜ್ ಅವ್ರನ್ನ ಇನ್ಸಲ್ಟ್ ಮಾಡ್ಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಹೌದಾ, ಹಾಗಾದ್ರೆ ಅವನ್ನ ಏನು ಮಾತಾಡ್ಬೇಡ ಅಂತ ಹೇಳು ಪೌಡ್ರು ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ, ನೀನ್ ಹೇಳ್ದಂಗೆ ಏನಾದ್ರೂ ಸ್ಪೆಷಲ್ ಡಿಶ್ ಮಾಡ್ತೀನಿ, ಅದ್ಕೆ ಇವತ್ ನಿಮ್ಗೆ ಅಡ್ಗೆ ಮನೆ ಕ್ಯಾನ್ಸಲ್ ಅಂತ ರವಿ ಹೇಳ್ದಾಗ, ಸರಿ ರವಿ ನಾವು ಕನಕನ್ಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು, ಏನ್ ತಂದ್ ಕೊಡ್ಬೇಕು ಅಂತ ಶ್ರುತಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ಶ್ರುತಿ ಅವಳೇನ್ ಕಲೆಕ್ಟರ್ ಆದ್ಲೇನಮ್ಮ, ಇದಕ್ಕೆಲ್ಲ ಯಾಕಮ್ಮ ಗಿಫ್ಟ್ ಅಂತ ಶಾಂತಿ ಕೇಳಿದಾಗ, ಯಾಕೆ ಕಲೆಕ್ಟರ್ ಆದ್ರೆ ಮಾತ್ರ ಗಿಫ್ಟ್ ಕೊಡ್ಬೇಕೇನೆ, ಅವ್ರು ಮಾಡ್ಬೇಕು ಕೊಡ್ಬೇಕು ಅಂತ ಅನ್ಕೋತಾ ಇದ್ದಾರೆ, ನಿನಗೇನೆ ಅದ್ರಿಂದ ಬಾಯಿ ಮುಚ್ಕೊಂಡ್ ನೀನ್ ಸುಮ್ನೆ ಇರ ಅಂತ ರಂಗನಾಥ್ ಅವ್ರು ಶಾಂತಿನ್ ಬೈತಾರೆ. ಏನಾದ್ರೂ ಮಾಡ್ಕೊಳ್ಳಿ, ನಾನ್ ಹೇಳಿದ್ರೆ ತಾನೇ ಯಾರೇನ್ ಕಿವಿಗ್ ಹಾಕೋಬಿಡ್ತೀರಾ, ಮಾಡಿ ಮಾಡಿ ಅದೇನ್ ಮಾಡ್ತೀರೋ ಮಾಡಿ ಅಂತ ಶಾಂತಿ ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಅಷ್ಟ್ರಲ್ಲಿ ಮೀನಾಗೆ ಮೀನಾ ತಾಯಿ ಫೋನ್ ಮಾಡ್ತಾರೆ. ರೀ ಅಮ್ಮ ಫೋನ್ ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ದಾಗ ರಿಸೀವ್ ಮಾಡು ಅಂತ ಸೂರ್ಯ ಹೇಳ್ತಾನೆ. ಹೇಳಮ್ಮ ಅಂತ ಮೀನಾ ಹೇಳ್ದಾಗ, ಮೀನಾ ಕನಕ ಎಲ್ಲಾ ವಿಷಯನು ಹೇಳಿದ್ಲಾ ಅಂತ ಮೀನಾ ತಾಯಿ ಕೇಳ್ತಾರೆ. ಹೂನಮ್ಮ ಹೇಳಿದ್ಲು, ತುಂಬಾ ಖುಷಿ ಆಗ್ತಿದ್ಯಮ್ಮ ಅಂತ ಮೀನಾ ಹೇಳ್ದಾಗ, ಅವಳು ಮಾತಾಡ್ಬೇಕಾದ್ರೆ ನಾನು ಜೊತೆಲೇ ಇದ್ದೆ ಕಣೆ, ದೇವ್ರು ನಮ್ಗೆ ಒಳ್ಳೆ ದಾರಿ ತೋರ್ಸ್ಬಿಟ್ಟ ಕಣೆ, ನಾವ್ ದೇವಸ್ಥಾನಕ್ ಹೋಗ್ತಾ ಇದೀವಿ, ನೀನು ಅಳಿಯಂದ್ರನ್ ಕರ್ಕೊಂಡ್ ಅಲ್ಲಿಗ್ ಬರ್ತೀಯಾ ಅಂತ ಮೀನಾ ತಾಯಿ ಹೇಳ್ತಾರೆ. ಹೂನಮ್ಮ ನಾನು ಬರ್ತೀನಿ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾಳೆ. ರೀ ಅಮ್ಮ ನಮ್ಮನ್ನ ದೇವಸ್ಥಾನಕ್ ಬರೋದಕ್ ಹೇಳ್ತಿದ್ದಾರೆ ಅಂತ ಮೀನಾ ಹೇಳ್ದಾಗ, ಅದೇ ನಾವಿವಾಗ ಮಾಡ್ಬೇಕಾಗಿರೋ ಮೊದಲನೇ ಕೆಲ್ಸ, ಬಾ ಹೋಗ್ ಬರೋಣ ಅಪ್ಪ, ನಾವ್ ಹೋಗ್ ಬರ್ತೀವಪ್ಪ ಅಂತ ಸೂರ್ಯ ಹೇಳ್ದಾಗ, ಸರಿನಪ್ಪ, ಇಂಥ ಟೈಮಲ್ಲೇ ನೀವು ಅವ್ರ ಜೊತೆ ಇರ್ಬೇಕಾಗಿರೋದು, ಅವ್ರಿಗೆ ತುಂಬಾ ಖುಷಿ ಆಗುತ್ತೆ, ಹೋಗ್ ಬನ್ನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಕಡೆ ಮನೋಜ ದೇವ್ರ ಮನೆಗ್ ಹೋಗಿ ದೇವ್ರ ಕೈ ಮುಗಿತಾ ಇರ್ತಾನೆ. ಆಗ ಅದನ್ನ ರೋಹಿಣಿ ನೋಡಿ, ಅಯ್ಯೋ ಇದು ಯಾವಾಗ ತಪ್ಪುತ್ತೋ ಏನೋ, ಕಲರ್ ಕಲರ್ ಬಟ್ಟೆ ಬೇರೆ ಹಾಕೊಂಡ್ ಓಡಾಡ್ತಿದ್ದಾರೆ, ಇವ್ರನ್ನ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಿರ್ತಾಳೆ. ಈ ಕಡೆ ಕುಸುಮ ಮತ್ತೆ ಕನಕ ಮಂಜುನ್ ಕರ್ಕೊಂಡು ದೇವಸ್ಥಾನ ಹತ್ರ ಬಂದಿರ್ತಾರೆ. ಆಗ ಕನಕ ಅಲ್ಲಿ ಎಲ್ರಿಗೂ ಸ್ವೀಟ್ ಕೊಡ್ತಿದ್ರೆ ಕುಸುಮ ಅವ್ರು ತುಂಬಾ ಖುಷಿಯಾಗಿರ್ತಾರೆ. ಅಲ್ಲ ಕಣಮ್ಮ, ನಿಮ್ ಯಜಮಾನ್ರು ಹೋದ್ಮೇಲೆ ನಿಮ್ ಫ್ಯಾಮಿಲಿ ಏನಾಗುತ್ತೋ ಏನೋ ಅಂತ ನಮ್ಮೆಲ್ರಿಗೂ ಭಯ ಆಗ್ತಿತ್ತು. ಆದ್ರೆ ಮೀನಾಗೆ ಒಳ್ಳೆ ಜಾಗದಲ್ಲಿ ಕೊಟ್ಟು ಮದ್ವೆ ಮಾಡ್ಕೊಟ್ಟೆ. ಈಗ ಕನಕನು ಓದ್ ಮುಗ್ಸಿದ್ಲು, ಒಬ್ಳೆ ನಿಂತು ಎಲ್ಲದನ್ನು ಚೆನ್ನಾಗ್ ನಿಭಾಯಿಸ್ದೆ ಕಣಮ್ಮ ಅಂತ ಅಲ್ಲಿರೋರೆಲ್ಲ ಹೇಳ್ಬೇಕಾದ್ರೆ, ಇದ್ರಲ್ಲಿ ನಂದೇನಿದೆ ಹೇಳಿ, ಎಲ್ಲ ದೇವ್ರ ದಯೆ. ಕನಕನು ನಮ್ಮನೆ ಕಷ್ಟನ ಅರ್ಥ ಮಾಡ್ಕೊಂಡು ಚೆನ್ನಾಗ್ ಓದಿದ್ಲು, ಈಗ ಪಾಸ್ ಕೂಡ ಆಗ್ಬಿಟ್ಲು ಅಂತ ಕುಸುಮ ಅವ್ರು ಹೇಳ್ತಿರ್ಬೇಕಾದ್ರೆ, ಆದ್ರೂ ಸುಮ್ನೆ ಹೇಳ್ಬಾರ್ದು ಕುಸುಮಮ್ಮ, ಕನಕ ನಿನ್ ಜೊತೆ ಕೆಲ್ಸಾನು ಮಾಡ್ಕೊಂಡು ಅದ್ರ ಜೊತೆ ಚೆನ್ನಾಗ್ ಓದಿ ಪಾಸ್ ಕೂಡ ಮಾಡಿದಾಳೆ, ತುಂಬಾ ಖುಷಿ ಆಗ್ತಿದೆ ಅಂತ ಅಲ್ಲಿರೋ ಇನ್ನೊಬ್ರು ಹೇಳ್ತಾರೆ. ಅಷ್ಟ್ರಲ್ಲಿ ಮೀನಾ ಜೊತೆ ಹೂ ಕಟ್ತಿರೋರೆಲ್ಲ ಅಲ್ಲಿಗ್ ಬಂದು, ತಗೋ ಕನಕ, ಈ ಕಪ್ಪು ಕಲರ್ ಕೋಟ್ ಹಾಕೋ, ಇದನ್ನ ಬಾಡಿಗೆಗ್ ತಂದಿದ್ದೀವಿ ಅಂತ ಕೊಡ್ತಾರೆ. ಯಾಕಕ್ಕ ಇದು ಅಂತ ಕನಕ ಕೇಳ್ದಾಗ, ಏ ಇದೆಲ್ಲ ಕನ್ವೊಕೇಶನ್ ದಿನ ಹಾಕೋತಾರಲ್ಲ ಅದಲ್ವಾ ಅಂತ ಮಂಚ ಹೇಳ್ತಾನೆ. ಹೌದು, ಕಾಲೇಜಲ್ಲಿ ಇದೆಲ್ಲ ಹಾಕೊಂಡು ಫೋಟೋ ತೆಗೆಸ್ಕೋತಾರಲ್ಲ, ಅದಕ್ಕೆ ಇವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಇದನ್ನ ಬಾಡಿಗೆಗ್ ತಗೊಂಡ್ ಬಂದೆ ಅಂತ ಅಕ್ಕ ಹೇಳ್ತಾರೆ. ಆಗ ಕನಕ ಬ್ಲಾಕ್ ಕೋಟ್ ಅನ್ನ ಹಾಕೊಂಡು ಹಾಗೆ ಕ್ಯಾಪ್ ಕೂಡ ಹಾಕೋತಾಳೆ. ಅದನ್ನ ನೋಡಿ ಕುಸುಮ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಇದನ್ನೇನಾದ್ರೂ ನಿಮ್ಮಪ್ಪ ನೋಡಿದ್ರೆ ಸಂತೋಷದಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ರು ಕಣೆ ಅಂತ ಕುಸುಮ ಹೇಳ್ದಾಗ, ಅಮ್ಮ ಯಾವಾಗ್ಲೂ ಅಪ್ಪ ನಮ್ ಜೊತೆಲೇ ಇರ್ತಾರಮ್ಮ, ಎಲ್ಲಾನು ನೋಡ್ತಾನೆ ಇರ್ತಾರೆ ಅಂತ ಕನಕ ಹೇಳ್ತಾ ಅವ್ರಪ್ಪ ಇಟ್ಕೊಂಡಿದ್ ಗಾಡಿ ಹತ್ರ ಬರ್ತಾಳೆ. ಆ ಗಾಡಿನ ನೋಡ್ಕೊಂಡು ಅಪ್ಪ ನಮ್ಗೋಸ್ಕರ ಅಂತ ನಿಂತು ದಿನ ಪೂರ್ತಿ ಕೆಲ್ಸ ಮಾಡ್ತಿದ್ರು, ಅಪ್ಪ ನಿನ್ನಿಂದಾನೇನಪ್ಪ ನಾನ್ ಇಷ್ಟೊಂದ್ ಎತ್ತರಕ್ ಬೆಳ್ದಿರೋದು, ನೀನ್ ನೋಡ್ತೀಯ ಅಲ್ವೇನಪ್ಪ ಅಂತ ಹೇಳ್ಕೊಂಡು ಕನಕ ಕಣ್ಣೀರ್ ಹಾಕ್ತಿರ್ತಾಳೆ. ಆಗ ಮಂಜ ಅಲ್ಲಿಗ್ ಬಂದು, ಏ ಕನಕ ಯಾಕೆ ಇಷ್ಟೊಂದ್ ಅಳ್ತಿದ್ಯಾ, ಯಾಕೆ ಇಷ್ಟೊಂದ್ ಫೀಲಿಂಗ್ ಮಾಡ್ಕೋತಿದ್ಯಾ, ಬಾ ಒಂದ್ ಫೋಟೋ ತಗೊಳ್ಳೋಣ ಅಂತ ಹೇಳಿ, ಅಣ್ಣ ಬನ್ನಿ ಇಲ್ಲಿ ಫೋಟೋ ತಗೊಳ್ಳಿ ಅಂತ ಮಂಜ ಹೇಳ್ತಾನೆ. ಆಗ ಅಲ್ಲಿರೋರೆಲ್ಲ ಸೇರಿ ಕನಕನ್ ಜೊತೆ ಫೋಟೋ ತೆಗೆಸ್ಕೊತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಮತ್ತೆ ಸೂರ್ಯ ಇಬ್ರು ಬರ್ತಾರೆ. ಬಂದು ಇಬ್ರು ಕನಕನ್ಗೆ ಕಂಗ್ರಾಚುಲೇಷನ್ ಹೇಳಿ ಸ್ವೀಟ್ ಕೊಡ್ತಾರೆ. ನಮ್ಗೆಲ್ಲ ಓದ್ಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಓದೋದಕ್ಕೆ ಆಗ್ಲಿಲ್ಲಮ್ಮ, ಆದ್ರೆ ನೀನ್ ಅತ್ತೆಗೆ ಸಪೋರ್ಟ್ ಆಗಿ ಇದ್ಕೊಂಡು ಚೆನ್ನಾಗ್ ಓದ್ ಪಾಸ್ ಮಾಡಿದ್ಯಾ, ನಿಜವಾಗ್ಲೂ ಇದು ಹೆಮ್ಮೆ ಪಡುವಂತ ವಿಷಯ ಕಣಮ್ಮ ಅಂತ ಹೇಳಿ ಸೂರ್ಯ ಕನಕನ್ಗೆ ಸ್ವೀಟ್ ಕೊಡ್ತಾನೆ. ಅಲ್ಲಿರೋರೆಲ್ರಿಗೂ ಹಾಗೆ ಸ್ವೀಟ್ ಕೊಡು ಅಂತ ಹೇಳಿ, ಏ ಎಲ್ರು ಸ್ವೀಟ್ ತಗೋಬೇಕು ಕಣ್ರಪ್ಪ, ಇವತ್ತು ತುಂಬಾ ಖುಷಿಯಾಗಿರೋ ವಿಷಯ ನಡೆದಿದೆ ಅಂತ ಸೂರ್ಯ ಹೇಳ್ತಾನೆ. ಏ ಕನಕ, ನೀನ್ ಈ ಲಾಯರ್ ಕೋಟಲ್ಲಿ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಸೂರ್ಯ ಹೇಳ್ದಾಗ, ಬಾಬಾ ಇದು ಲಾಯರ್ ಕೋಟ್ ಅಲ್ಲ ಬಾಬಾ, ಡಿಗ್ರಿ ತಗೋಬೇಕಾದ್ರೆ ಹಾಕೋತಾರಲ್ಲ ಆ ಕೋಟು ಅಂತ ಕನಕ. ಓ ಹೌದ್ ಹೌದು, ನಾನ್ ಪಿಕ್ಚರ್ ಗಳೆಲ್ಲ ನೋಡಿದ್ದೀನಿ, ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಕನಕ, ಇದನ್ನೆಲ್ಲ ಹಾಕೊಂಡು ಡಿಗ್ರಿ ತಗೊಳೋದಕ್ಕೆ ನಮ್ ಹಣೆಗಂತೂ ಬರ್ದಿಲ್ಲ, ನೀನಾದ್ರೂ ತಗೊಳ್ತಿದ್ಯಲ್ಲ, ತುಂಬಾ ಖುಷಿ ಆಯ್ತು ಅಂತ ಸೂರ್ಯ ಹೇಳ್ತಾನೆ. ಇಷ್ಟಕ್ಕೆಲ್ಲ ಅಕ್ಕನೇ ಕಾರಣ ಬಾವಾ ಅಂತ ಕನಕ ಹೇಳ್ದಾಗ, ಏ ಕನಕ ನಾನೇನೆ ಮಾಡ್ದೆ, ಚೆನ್ನಾಗ್ ಓದಿ ಪಾಸ್ ಮಾಡಿದ್ ನೀನು, ಇದ್ರಲ್ಲಿ ನಂದೇನಿದೆ ಹೇಳು ಅಂತ ಮೀನಾ ಹೇಳ್ದಾಗ, ಅಕ್ಕ ನನ್ಗಿಂತ ಚೆನ್ನಾಗ್ ಓದ್ತಿದ್ದವಳು ನೀನು, ನೀನ್ ಯಾವಾಗ್ಲೂ ಸ್ಕೂಲಲ್ಲಿ ಫಸ್ಟ್ ರ್ಯಾಂಕ್ ತಗೋತಿದ್ದೆ, ನಮ್ಮಿಬ್ಬರಿಗೋಸ್ಕರ ನೀನ್ ಓದೋದನ್ ಬಿಟ್ಟಿಯಲ್ಲಕ್ಕ ಅಂತ ಕನಕ ಹೇಳ್ದಾಗ, ಹೌದೇನೆ ಮೀನೇಶ್ವರಿ, ನೀನ್ ಫಸ್ಟ್ ರ್ಯಾಂಕ್ ತಗೋತಿದ್ದ ಅಂತ ಸೂರ್ಯ ಆಶ್ಚರ್ಯದಿಂದ ಕೇಳ್ತಾನೆ. ಹೌದು ಅಳಿ ಅಂದ್ರೆ ಮೀನಾ ತುಂಬಾ ಚೆನ್ನಾಗ್ ಓದ್ತಿದ್ಲು ಅಂತ ಕುಸುಮ ಹೇಳ್ದಾಗ, ಬಾಬಾ, ನಾವ್ ಓದ್ಬೇಕು ಅಂತ ಅಕ್ಕ ತಾನ್ ತಾನ್ ಓದೋದನ್ನ ನಿಲ್ಸಿ ಅಮ್ಮನ್ ಜೊತೆ ಹೂ ಕಟ್ಟೋದಕ್ ಹೋದ್ಲು. ನನಗ್ ಸಿಕ್ಕಿರೋ ಈ ಜೀವನ ನಿನ್ನಿಂದಾನೇ ಅಕ್ಕ ಅಂತ ಕನಕ ಕಣ್ಣೀರ್ ಹಾಕ್ತಿರೋವಾಗ, ಏ ಯಾಕೆ ಕನಕ ಇಷ್ಟಕ್ಕೆಲ್ಲ ಅಳ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಅಕ್ಕ, ನಾನ್ ನಿನ್ನಿಂದಾನೇ ಓದ್ ಪಾಸ್ ಆಗಿರೋದು, ತುಂಬಾ thanks ಅಕ್ಕ ಅಂತ ಹೇಳಿ ಮೀನನ್ ಕೈ ಹಿಡ್ಕೊಂಡು ಕನಕ ಅಳ್ತಿರ್ತಾಳೆ. ಅಯ್ಯೋ ಅಳ್ಬೇಡ ಕನಕ, ಈ ರೀತಿ ಎಲ್ಲ ಏನು ಇಲ್ಲ. ಕೆಲವ್ರು ಮನೇನ ಕಷ್ಟ ಅರ್ಥ ಮಾಡ್ಕೊಳ್ದೆ ಓದೋ ಟೈಮಲ್ಲಿ ಊರ್ ಸುತ್ತಿರ್ತಾರೆ. ಆದ್ರೆ ನೀನು ನಿಮ್ಮ ಅಪ್ಪನ ಆಸೆನ ನೆರವೇರ್ಸ್ಬಿಟ್ಟೆ. ನಮ್ ಕುಟುಂಬದಲ್ಲಿ ಮೊದಲನೇ ಡಿಗ್ರಿ ತಗೊಂಡಿರೋದೇ ನೀನು. ಇನ್ಮೇಲೆ ನೀನ್ ತುಂಬಾ ಚೆನ್ನಾಗಿರ್ತೀಯ ಕಣೆ ಅಂತ ಮೀನಾ ಅಳ್ತಿರ್ತಾಳೆ. ಲೇ ಮೀನಾ, ಏನಮ್ಮ ನೀನು ಜೊತೆಗ್ ಸೇರ್ಕೊಂಡು ಅಳೋದಕ್ ಶುರು ಮಾಡ್ಬಿಟ್ಟೆ? ಎಷ್ಟೊಂದ್ ಖುಷಿಯಾಗಿರ್ಬೇಕು ಇವತ್ ನೀನು. ನೋಡು, ನೀನ್ ಅಳೋದ್ರಿಂದ ಪಾಪ ಕನಕ ಕೂಡ ಅಳ್ತಿದ್ದಾಳೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ಎಲ್ರೂ ಬನ್ನಿ ಫೋಟೋ ತಗೊಳ್ಳೋಣ ಅಂತ ಹೇಳಿ ಎಲ್ರೂ ಸೇರಿ ಫೋಟೋ ತಗೋತಿರ್ತಾರೆ. ಕನಕ, ನೀನ್ ಎಷ್ಟು ಓದ್ಬೇಕು ಅಂತ ಅನ್ಕೋತೀಯೋ ಅಷ್ಟು ಓದಮ್ಮ, ನಾನ್ ಓದಿಸ್ತೀನಿ ಅಂತ ಸೂರ್ಯ ಹೇಳ್ದಾಗ, ಇಲ್ಲ ಬಾಬಾ, ನಾನ್ ಓದಿದ್ ಸಾಕು, ನಾನ್ ಕೆಲ್ಸಕ್ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಮ್ಮನ್ಗೋಸ್ಕರ ಅಂತ. ಅಮ್ಮ ತುಂಬಾ ಕಷ್ಟಪಟ್ಟಿದ್ದಾರೆ, ಇನ್ಮೇಲಾದ್ರೂ ಅವ್ರಿಗೆ ರೆಸ್ಟ್ ಕೊಡ್ಬೇಕು ನನ್ಗೋಸ್ಕರ ಅಂತ ಅಕ್ಕ ಅಮ್ಮ ಇಬ್ರು ತುಂ- ತುಂಬಾ ಕಷ್ಟಪಟ್ಟಿದ್ದಾರೆ, ನೀವು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಿ ಬಾಬಾ ಅಂತ ಕನಕ ಹೇಳ್ದಾಗ, ಏ ಇದ್ರಲ್ಲಿ ನಾನೇ ನಮ್ಮ ಮಾಡ್ದೆ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಅಳಿ ಅಂದ್ರೆ ಕನಕ ಹೇಳ್ದಂಗೆ ನೀವು ಮತ್ತೆ ನಿಮ್ ತಂದೆ ನಮ್ ಫ್ಯಾಮಿಲಿಗೆ ತುಂಬಾ ಸಪೋರ್ಟ್ ಮಾಡಿದೀರಾ, ನೀವು ನಮ್ಗೆ ಬರೀ ಅಳಿಯಂದ್ರಲ್ಲ, ನೀವು ಈ ಮನೆಗೆ ದೊಡ್ಡ ಮಗನ್ ತರ ಕೆಲ್ಸ ಮಾಡಿದೀರಾ ಅಂತ ಕುಸುಮ ಹೇಳ್ದಾಗ, ಸರಿಯಾಗಿ ಹೇಳಿದ್ರಿ ಅಕ್ಕ, ಸೂರ್ಯನಿಂದ ಮೀನಾಗ್ ಒಳ್ಳೆ ಜೀವನ ಸಿಕ್ಕಿದೆ, ಈ ಕನಕಗೂ ಒಳ್ಳೆ ಜೀವನ ಸಿಕ್ತಿದೆ ಅಂತ ಎಲ್ರು ಹೇಳ್ತಿರ್ತಾರೆ. ಅತ್ತೆ ನಮ್ ಲಕ್ಕಿ ಒಂದ್ ಮಾತ್ ಹೇಳ್ತಿರ್ತಾರೆ, ಮಕ್ಳು ಒಳ್ಳೆಯವರಾಗಿದ್ರೆ ಅದು ಹೆತ್ತಿರೋರ್ ಮಾಡಿರೋ ಪುಣ್ಯ ಅಂತ. ಹಂಗೆ ಅತ್ತೆ, ನೀವು ಮತ್ತೆ ಮಾವ ಮಾಡಿರೋ ಪುಣ್ಯದಿಂದ ನಿಮ್ ಮಕ್ಳೆಲ್ಲ ಒಂದ್ ಒಳ್ಳೆ ಜಾಗಕ್ಕೆ ಸೇರ್ತಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಆದ್ರೆ ಇದನ್ನೆಲ್ಲ ನೋಡೋದಕ್ಕೆ ಅವರೇ ಇಲ್ವಲ್ಲಪ್ಪ ಅಂತ ಕುಸುಮ ಹೇಳ್ತಿರ್ತಾರೆ. ಆಗ ಕನಕ ತಾನ್ ಹಾಕೊಂಡಿರೋ ಕೋಟ್ನ ತೆಗ್ದು, ಅಕ್ಕ ನೀನ್ ಬಾ ಇಲ್ಲಿ ಅಂತ ಹೇಳಿ ಮೀನನ್ ಹಾಕ್ತಾಳೆ. ಏ ನನ್ಗ್ಯಾಕೆ ಇದನ್ನೆಲ್ಲ ಹಾಕ್ತಿದ್ಯಾ ಅಂತ ಮೀನಾ ಕೇಳಿದಾಗ, ಇದಕ್ಕೆಲ್ಲ ಕಾರಣ ನೀನೇ ಅಕ್ಕ, ಹಾಕು ಅಂತ ಕನಕ ಹೇಳ್ತಾಳೆ. ಆ ಡ್ರೆಸ್ ನ ಹಾಕೊಂಡಾಗ ಸೂರ್ಯನು ತುಂಬಾ ಖುಷಿಯಾಗಿ ಚಪಾಳೆ ಹೊಡೆಯೋದಕ್ ಶುರು ಮಾಡ್ತಾನೆ. ಅಕ್ಕ ಬಾ ಅಕ್ಕ ಅಂತ ಹೇಳಿ ಕನಕ ಮೀನನ್ ಜೊತೆ ಫೋಟೋ ತೆಗೆಸ್ಕೊತಾಳೆ. ಆಗ ಸೂರ್ಯ ನನ್ಗೂ ಮೀನನ್ ಜೊತೆ ಒಂದ್ ಫೋಟೋ ಬೇಕು ಅಂತ ಹೇಳಿ ಹೋಗಿ ಸೂರ್ಯ ಕೂಡ ಫೋಟೋ ತೆಗೆಸ್ಕೊತಾನೆ. ಲೇ ಮೀನಾ, ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಕಣೆ ಅಂತ ಸೂರ್ಯ ಖುಷಿಯಿಂದ ಹೇಳ್ದಾಗ, ಏ ಮಂಜ ನೋಡ್ದೇನೋ ಕನಕ ಪಾಸ್ ಮಾಡಿದ್ದಾಳೆ, ನೀನು ಇದೇ ತರ ಓದಿ ಪಾಸ್ ಮಾಡು ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ, ಕನಕ ಪಾಸ್ ಆಗಿರೋದಕ್ಕೆ ಖುಷಿ ಪಡು, ಅದನ್ ಬಿಟ್ಟು ಬೇಡದೆ ಇರೋ ಆಸೆನೆಲ್ಲ ಬೆಳೆಸ್ಕೋಬೇಡ, ಕೆಲವ್ರಿಗೆಲ್ಲ ಆ ಜವಾಬ್ದಾರಿ ಇರೋದಿಲ್ಲ ಕಣೆ, ಕೋತ್ ಕೋತ್ಗೆ ಆಡ್ತಿರ್ತಾರೆ ಅಂತ ಸೂರ್ಯ ಮಂಜನ್ ನೋಡ್ಕೊಂಡ್ ಹೇಳ್ತಾ, ಸರಿ ನಾನ್ ಹೋಗ್ತೀನಿ ಅಂತ ಸೂರ್ಯ ಹೇಳ್ದಾಗ, ಇರ್ಲಿ ನಾನು ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಇಲ್ಲ, ನೀನ್ ಇಲ್ಲೇ ಇದ್ದು ಸ್ವಲ್ಪ ಹೊತ್ತು ಎಲ್ರ ಜೊತೆ ಖುಷಿಯಾಗಿ ಮಾತಾಡ್ಕೊಂಡಿರು, ನಾನ್ ಹೋಗ್ ಬರ್ತೀನಿ. ಸರಿ ಆಯ್ತು ಅತ್ತೆ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಆಗ ಮಂಜ ಮೀನನ್ ಹತ್ರ ಬಂದು, ಅಕ್ಕ ಏನಕ್ಕ ಇದು, ನಿನ್ ಗಂಡ ಕನಕನ್ ಹೊಗಳ್ತಿದಾರ ಇಲ್ಲ ನಾನ್ ಡಿಗ್ರಿ ತಗೊಳೋದಿಲ್ಲ ಅಂತ ನನ್ನನ್ ಬೈದ್ಬಿಟ್ಟು ಹೋಗ್ತಿದಾರ ಅಂತ ಕೇಳ್ದಾಗ, ಏಯ್ ಅವ್ರೇನು ಹೇಳಿಲ್ಲ ಕಣೋ, ಅವ್ರು ಮಾತಾಡೋ ರೀತಿನೇ ಹಂಗೆ, ಅವ್ರ ಪ್ರೀತಿ ತೋರ್ಸಿದ್ರು ಹಾಗೆ ಮಾತಾಡೋದು ಅಂತ ಮೀನಾ ಹೇಳ್ತಾಳೆ. ಏಯ್ ನಿನ್ನೊಳ್ಳೇದಕ್ಕೆ ಅಲ್ವೇನೋ ಅಳಿಯಂದ್ರೆ ಹೇಳ್ಬಿಟ್ಟು ಹೋಗ್ತಿರೋದು, ಕನಕ ಡಿಗ್ರಿ ಓದ್ ತಗೊಂಡಂಗೆ ನೀನು ಅದೇ ರೀತಿನೇ ಪಾಸ್ ಆಗು, ಆಗ ಅವರೇ ಬಂದು ನಿನ್ನ ಹೊಗಳ್ತಾರೆ, ಬೇಕಿದ್ರೆ ನೋಡ್ಕೊ ಅಂತ ಕುಸುಮ ಅವ್ರು ಹೇಳ್ದಾಗ, ಅವ್ರ ಹೊಗಳಿಕೆ ನನ್ಗೇನು ಬೇಕಾಗಿಲ್ಲ ಅಂತ ಮಂಜ ಹೇಳ್ತಾನೆ. ಏ ಏನೋ ಇವಾಗ ಯಾಕೋ ಇವಾಗ ಇಷ್ಟೊಂದ್ ಮಾತಾಡ್ತಿದ್ಯಾ ಅಂತ ಮೀನಾ ಕೇಳ್ದಾಗ, ಮೀನಾ ಯಾಕಮ್ಮ ಇವಾಗ ಇದೆಲ್ಲ, ಇವತ್ತು ಒಳ್ಳೆ ದಿನ ನಮ್ಮ ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಕುಸುಮ ಅವರು ಅವ್ರನ್ನೆಲ್ಲರನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.